ನನ್ನ ಪ್ರೀತಿಯ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಎಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಗುರುವಾರ. ಇವತ್ತಿನ ಶುಭೋದಯ ಮತ್ತೆ ವಿಶೇಷ, ವಿಭಿನ್ನ ಹಾಗೂ ಎಲ್ಲರ ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾದಂಥ ಶುಭೋದಯ. ವಿಶೇಷವಾಗಿ ಪ್ರತಿಯೊಬ್ಬ ಯುವಕ ಯುವತಿಯರು ಇದನ್ನು ನೀವು ಅರಿತುಕೊಳ್ಳಲೇಬೇಕು ಮತ್ತು ನೀವು ಜೀವನದಲ್ಲಿ ಅಳಿಸಿ ಅಳವಡಿಸಿಕೊಳ್ಳಲೇಬೇಕು. ಇದೇನಂತಹ ಶುಭೋದಯ ಅಂತೀರಾ? ಇಂದು ನನಗೊಬ್ಬ ಯುವಕ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ನಾವು ಯಾರ ಸಹವಾಸ ಮಾಡಿದರೆ ಒಳ್ಳೆಯದು, ಅಥವಾ ಯಾರ ಸ್ನೇಹ ಅಥವಾ ಸಂಬಂಧ ಮಾಡಿದರೆ ಒಳ್ಳೆಯದು, ಅಥವಾ ಯಾರ ಜೊತೆ ಸಮಯವನ್ನು ಕಳೆದರೆ ಒಳ್ಳೆಯದು ಅಂತ ಕೇಳಿದ. ಇದು ನಿಜವಾಗಿಯೂ ಬಹಳ ವಿರಳವಾದ ಪ್ರಶ್ನೆ. ಇದಕ್ಕೆ ನನ್ನ ಅನುಭವದ ಉತ್ತರ ಏನಪ್ಪಾ ಅಂದರೆ, ನಾವು ತಿಳಿದವರೊಂದಿಗೆ ಒಂದು ಗಂಟೆ ಕಳೆದರೆ ಹತ್ತು ಉತ್ತಮ ಪುಸ್ತಕಗಳನ್ನು ಓದಿದಂತೆ. ಹಾಗೆಯೇ ನಾವು ಸಾಧಕರ ಜೊತೆ ಅರ್ಧ ಗಂಟೆ ಕಳೆದರೆ ನಮ್ಮ ಸಾಧನೆ ಹಾದಿಯ ಅರ್ಧ ಭಾಗ ಅರಿತಂತೆ. ಹಾಗೆಯೇ ನಾವು ನಮ್ಮ ವೈರಿಯಾದ ಮೊಬೈಲ್ ಮತ್ತು ಕೆಲವು ಅವಿವೇಕಿ ಮಿತ್ರರ ಅಥವಾ ಬಂಧುಗಳ ಜೊತೆ ನಮ್ಮ ಅರ್ಧ ದಿನ ಏನಾದರೂ ಕಳೆದರೆ ನಮ್ಮ ಜೀವನ ಸರ್ವನಾಶವಾದಂತೆ ಎನ್ನುತ್ತೆ ನನ್ನ ಅನುಭವದ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.